ಹರೇ ಕೃಷ್ಣ. ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಇವತ್ತು ನಾವಿಲ್ಲಿ ಆ, ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೌಜಲಗಿ ಗ್ರಾಮ ಒಳಗದೀವಿ. ಇವ್ರದ್ದು ಮೊದ್ಲದ್ದು ಒಂದು ಕಬ್ಬಿನ ವಿಡಿಯೋ ಮಾಡಿದ್ದೆವು. ಅವ್ರದ್ದು ಅದ ಅದ ಕಬ್ಬಿಗೆ ರಿಸಲ್ಟ್ ಬರೋಣ, ಮತ್ತೊಂದು ಕಬ್ಬಿಗೆ ಅವರು maltiplayer ಅಪ್ಲೈ ಮಾಡ್ಯಾರು. ಆ ಕಬ್ಬಿನ ರಿಸಲ್ಟ್ ನೋಡಕ್ ಬಂದೆವು. ಇದು ಅದನ್ನ ಅವ್ರನ್ನೀಗ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರ ಪರಿಚಯ ಹೇಳ್ರಿ ನಿಮಗೆ.
ನಾವು ಅಶೋಕ್ ಚೆನ್ನಪ್ಪ ಎಲ್ಗಾರ್ ಅಂತೇಳಿ ಸಾಕಿನ ಕೌಜಲಗಿ.
ಹಾಂ.
ಈಗ ಅಲ್ಲಿ ಊರ್ ಮುಂದೆ ಪ್ಲಾಟ್ ಇತ್ರ ನಮ್ದು ಆಗಲೇ ಇದಕ್ಕಿಂತ ಮೊದಲು ವಿಡಿಯೋ ಮಾಡಿದ್ರೆ ಅದು ಹಳಿ ಕಬ್ಬರ ಅಂದ್ರೆ ಒಂದನೇದ ಕಬ್ಬು ಹೋಗಿ ಎರಡನೇದ ಕೋಲಿ ಅದಾರ.
ಆಗಲೇ ವಿಡಿಯೋ ತೋರಿಸಿದ್ರೆ ಆ ವಿಡಿಯೋದಾಗ. ಹಾಂ. ಹಾಂ ರೀ.
ಅದು ಕೋಲಿ ಪೂರ್ತಿ ಬೆಳಗಾಗಿ ಪೂರ್ತಿ ಬಾದಾಮಿ ತೀವ್ರ ಲೆಕ್ಕದಿದ್ದಾಗ ಈ ಗೊಬ್ಬರದ ಸ್ವಲ್ಪ ಪರಿಚಯ ಆದ್ಮೇಲೆ ಅವ್ ಮತ್ತೊಬ್ಬ ಹಾಕತ್ ಹೇಳಿದ್ವು.
ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ.
ಅವ್ ಹಾಕಿದ ಮೇಲೆ ರಿಸಲ್ಟ್ ನೋಡಿ ಕೇಸ್ ನಾವು ತಂದು ಒಂದ್ ಎರಡು ಪ್ಯಾಕೆಟ್ ಟೆಸ್ಟ್ ಮಾಡಿ ಅವ್ ಕಬ್ಬು ಸುಧಾರಣೆ ಆದ್ರ.
ಹಾಂ ರೀ. ಈಗ ನೀವು ಕಾಣೋ ಕಬ್ಬು ಈಗ ಏನಪ್ಪ, ಇದು ಮೂರು ತಿಂಗಳ ಕಬ್ಬ.
ಮೂರುವರೆ ತಿಂಗಳು.
ಹಾಂ, ಮೂರುವರೆ ತಿಂಗಳ ಕಬ್ಬ ಈಗ ಮೂರು.
ಹಾಂ, ಮಾರ್ಚ್ ಹನ್ನೆರಡು ಪ್ಲಾಂಟೇಶನ್ ಐತ್ರಿ.
ಹಾಂ ರೀ.
ಜೂನ್ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತು ತಾರೀಕು ಅಲ್ರಿ.
ಹಾಂ ಹಾಂ ರೀ.
ಹೆಚ್ಚು ಕಮ್ಮಿ ಒಂದು ಮೂರುವರೆ ತಿಂಗಳು ಕಬ್ಬು ಆಗೈತ್ರಿ.
ಮೂರುವರೆ ತಿಂಗಳನಾಗ ಈಗ ಎಷ್ಟು ಕೆ ಜಿ ಬಿಟ್ರಿ ನೀವು?
ಒಂದು ಆರು ಕೆ ಜಿ ಬಿಟ್ಟಿರಲ್ಲ.
ಹಾಂ ರೀ.
ಹಾಂ,
ಆರು ಕೆ ಜಿ ಬಿಟ್ಟಾರು. ಈಗ ನೋಡ್ಬೋದು ನೀವು, ಎಲಿ ಆಗಲಿ ಕಲರ್ ಆಗಲಿ ಯಾವ ರೀತಿ ಐತಿ, ರೋಗ ಒಂದು ಇಲ್ಲ. ಮತ್ತ ಬ ಬಡ್ಡ್ಯಾಗ ನೋಡ್ರಿ, ಒಂದು ಮರಿ ಸತ್ತಿಲ್ಲ. ಮತ್ತ ಎಷ್ಟ ಬೆಳವಣಿಗೆ ಐತಿ ಇದು ಒಂದು ಮೂರ್ ತಿಂಗಳ ಮೂರುವರೆ ತಿಂಗಳನ್ಯಾಗ ಬರ್ರಿ.
ಮೂರುವರೆ ತಿಂಗಳು ಕಬ್ಬು ನೋಡ್ರಿ.
ಯಾವ ರೀತಿ ಐತಿ ನೋಡ್ಬೋದು ನೀವು. ಪೂರ ಹೈಟ್ ಮಾಡಿ ತೋರ್ಸ್ರಿ. ಸುತ್ತಮುತ್ತ ಎಲ್ಲಾ ಕಡೆ ಹಂಗ ಐತೆ ಒಟ್ಟ. ಮತ್ತೆ ಹ್ಮ್ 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 ಹ್ಮ್
ಬಾಟ್ ಅಂತ ಹೇಳ್ಬೇಕಾದ್ರೆ ಪ್ರತಿ ಸಾಲಿಗೂ ನೀರು ಬಿಡಂಗಿಲ್ಲ ನಾವು. ಸಾವಿರ ಇಲ್ಲಿ ಜೋಡ ಡ್ರಿಪ್ ಐತ್ರಿ ಇಲ್ಲಿ ಒಂದು ಕಪ್ ತೋರ್ಸ್ರಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಕಬ್ ಸಾಲ ಹೊಲ ಮೇಲೆ ಏನ್ ಮಾಡ್ತೀರಿ, ಒಂದ್ ಸಾಲಿಗೆ ಎರಡು ಪೈಪ್ ಹಾಕುದು, ಈ ಸಾಲಿ ವಿಡಿಯೋ ಮಾಡೋದು.
ಹ್ಮ್ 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 ಒಂದ್ ಸಾಲ್ ಬಿಟ್ಟು ಒಂದ್ ಸಾಲ.
ಈ ಸಾಲಿಗೆ ಡ್ರಿಪ್ ಉಪಯೋಗಿಲ್ಲ ನಾವು. ಒಂದ್ ಸಾಲ ಒಟ್ಟ ಅದು ಡ್ರಿಪ್ ಕುಲಾಲ ಅದು.
ಹ್ಮ್ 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 ಹಾ ರೀ.
ಕಬ್ ಕಡದ್ಮೇಲೂ ಸೇಮರೆ ಸಾಲ್ ಬಿಟ್ಟು ಸಾಲ ರೀ. ಅದ್ ಏನ ಆಮೇಲೆ ನಾವು ಟೆಸ್ಟ್ ಮಾಡಿದ್ವಿ ಅದು ಊರಾಗ ನೋಡಿ, ಅಲ್ಲಿ ನೀರ್ ಸಪ್ಲೈ ಆಗೈತಿ, ಇಲ್ಲಿ ಬೇರೆ ಸ್ವಲ್ಪ ಗಾ ಇದು ಗಾಯ ಆಡ್ಬೇಕ್ರಿ.
ಹ್ಮ್ ಹ್ಮ್
ಹಂಗ ಮಾಡಿದ್ರೆ ನಮ್ಮ ಸ್ವಲ್ಪ ಇಳುವರಿ ಜಾಸ್ತಿ ಮಾಡೋದು.
ಹ್ಮ್ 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 ಹ್ಮ್
ಈ ಕಾರಣಕ್ಕಾಗಿ ನಾವು ಈ ಟೈಪ್ ಮಾಡಿವ್ರಿ.
ಹ್ಮ್
ಮಡ್ಡಿನೆಲ್ಲ ನೋಡ್ರಿ ನೀವು ಸಾಲಿಗೆ ಡ್ರಿಪ್ ಹೇಳ್ತಾರ ಮಂದಿ, ಒಟ್ಟ ಹಂಗ ನಾವು ಮಾಡೇ ಅಲ್ಲ.
ಹೋಗಿತಾರ ಹೋಗಿತಾರ. ಹ್ಮ್ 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 ಖರ್ಚಿಂದು ಕಂಪೇರ್ ಮಾಡಿ ಎಷ್ಟ್ ಆಕತ್ರಿ ಅದು?
ಒಂದ್ ಸಾಲ ಒಟ್ಟ ಗ್ಯಾಪರ್ ಅದ, ಸ್ವಲ್ಪ ಇಳುವರಿ ಜಾಸ್ತಿ ಬರುತ್ತೆ ರೀ. ಖರ್ಚು ನೋಡ್ರಿ, ಉಳಿದ ಗೊಬ್ಬರಕ್ಕಿಂತಲೂ ಇದು ಬ- ದೊಡ್ಡ ಲಾಭ ರೀ. ಈಗ ಪ್ಯಾಕೆಟ್ಗೆ ಏಳ್ನೂರು ರೂಪಾಯಿ ಅಂದ್ರೆ ಸ್ವಲ್ಪ ನೋಡಾಕ ಸ್ವಲ್ಪ ಭಾಳ ಅನ್ಸ್ತೈತಿ.
ಹ್ಮ್. ಅದ್ರ ರಿಸಲ್ಟ್ ಅದ್ರದ್ದು.
ರಿಸಲ್ಟ್ ನೀವು ಅದ ಸಾಧಾರಣ ಅಂದ್ರೆ ಮೂರ್ ನಾಲ್ಕು ಸ್ವಲ್ಪ ಗೊಬ್ಬರ ಒಂದು ಪ್ಯಾಕೆಟ್ ಕೆಲಸ ಮಾಡೋದು
ಹಾ, ಮೂರ್ನಾಲ್ಕು ಸಾವಿರ ರೂಪಾಯಿ ಗೊಬ್ಬರದ ನೀವು ತಗೊಂಡ್ರು ಇಟ್ಟು ರಿಸಲ್ಟ್ ಬರಲ್ಲ ಅಂತ ಹೇಳ್ತಾರ ಅವ್ರು.
ಬರಂಗಿಲ್ಲ. ಅದ್ರ ವಿಶೇಷ ಕಲರ್ ಕಳ್ಕೊಂಗಿಲ್ಲ.
ಹ್ಮ್. ಮತ್ ಇದು ಆರ್ಗ್ಯಾನಿಕ್ ರೀ.
ಭಾಳ ನೀವು ಸರ್ಕಾರ ಗೊಬ್ಬರ ಕೊಲಿಸಿದ್ರೆ ಈ ಗೊಬ್ಬರ ಬಾರಿ ರೀ. ನೀವು ಅದಕ್ಕಿಂತ ಎರಡು ಸ್ವಲ್ಪ ಕಮ್ಮಿ ಹಾಕಿ ಇದನ್ನ ಅದ್ರ ಜೋಡಿ ನೀವು ಬ- ಒಂದ್ ಐದಾರು ಸಾವಿರ ಗೊಬ್ಬರ ಯೂಸ್ ಮಾಡ್ರೆ ಏಕದಮ್ ಟಾಪ್ ಗೊಬ್ಬರ.
ಹಾ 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 ಹಾ
ಮತ್ತೆ ಯಾವ್ದು ರೋಗ ಹೆಚ್ಚು ಬರಂಗಿಲ್ಲ, ಮುಂದೆ ಕಲರ್ ಕಳ್ಕೊಳಂಗಿಲ್ಲ, ಮತ್ತೆ ನೀರಿಗೆ ಹೆಚ್ಚು ಬರಂಗಿಲ್ಲ ರೀ.
ಹಾ ರೀ. ಮತ್ ಇದು ಕಬ್ಬು. ಹಾ ಹಾ.
ಮತ್ತ ಭೂಮಿ ಫಲವತ್ತತೆ ಹೆಚ್ಚಾಗ್ತತ್ರಿ ಇದಕ್ಕ.
ಹೌದು. ಮತ್ತೆ ಅದು ಏನ ಆಮೇಲೆ ಗೊಬ್ಬರ ಸ್ವಲ್ಪ ಡಾನ್ ಒಳ ಹಾಕಾಗಲ್ರಿ.
ಮತ್ತ ನಿಮ್ ಭೂಮಿ ಸುಧಾರಿಸ.
ಈ ಈ ಪ್ಯಾಕೆಟ್ ಬಳಸೋರು ನಾವು ಡಾನ್ ಒಳ ಹಾಕಿದ್ರಿ, ಆದ್ರ ಆ ಪ್ರಮಾಣ ಡಾನ್ ಒಳ ಇಲ್ರಿ.
ಹಾ ಹಾ ರೀ. ವರ್ಷ ನಿಮಗ್ ಡೊಣ್ಣೆ ಹುಳು ಬಾಳ ಆಕಿ. ಹಾ ರೀ.
ಮತ್ತೆ ಇದನ್ನ ನಾವು ಕುಂಬಳ ಹಾಕೋದ್ ಒಟ್ಟ ಶೇಂಗಾಕಾಯಿ ಬಿದ್ದಂಗ ಆಗಿತ್ರಿ ಇದು ಡಾನ್ ಹುಳ.
ಹ್ಮ್ ಹ್ಮ್ ಹ್ಮ್. ಏಕ ಡೊಣ್ಣೆ ಹುಳ ರೀ.
ಹ್ಮ್
ಹ್ಮ್ ಈಗ ಕಂಟ್ರೋಲ್ ಆಗೈತ್ರಿ ನಮಗ್.
ಆದ್ರೂ ಒಟ್ಟು ಇದಕ್ಕೆ ಸ್ವಲ್ಪ ಡಾನ್ ಹುಳ ಕಮ್ಮಿ ನೋಡ್ರಿ.
ಹ್ಮ್ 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 ಹ್ಮ್. ಈಗ
ಮತ್ತ್ ನಾವು ಸ್ಟಾರ್ಟಿಂಗ್ ಬಳಸಿದಾಗ ಇದೇನ್ ಬಿಡಪ್ಪ ಆರ್ಗ್ಯಾನಿಕ್ ಅಂತ ಗೊಬ್ಬರ ಹಾಕಿವು, ಈ ಗೊಬ್ಬರ ಯಾಕೆ ದಂಡ ಹಿಂಗ್ ವಿಚಾರ ಮಾಡಿ ನಮ್ಮ ಹೊಲ ಮಾಡಿ ಅಂತ ತಂದು ಬಿಟ್ಟಿದ್ರಿ ಅದು.
ಹಾ ರೀ. ಹಾ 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 ರೀ.
ಅವ್ನಿಗೆ ತಂದು ಟೆಸ್ಟ್ ಮಾಡು, ಆಮೇಲೆ ನಾ ಬರ್ತೇನೆ ಹೇಳಿ ನಾವು.
ಹಾ ರೀ.
ಅವ್ನು ಪೂರ್ತಿ ಹೊಲದ ಕಬ್ಬು ಸುಧಾರಣೆ ಆಗಲ್ಲ. ಇದನ್ನ ಇದನ್ನ ಚಾಲು ಮಾಡಿದ್ರು. ಈಗ ಮನ್ಯಾಗ ನಾವು ಎರಡ್ ಮೂರು ಬಾಕ್ಸ್ ರೆಡಿ ಇದಾವ್ರಿ.
ಹ್ಮ್
ನಮ್ಮ ಬೀಗರು ಇವನ ಒಂದ್ ಎರಡು ಬಾಕ್ಸ್ ತರ್ತೀವ್ರಿ ಮನೆ.
ಹ್ಮ್ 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 ಹ್ಮ್
ಏಕದಮ್ ಸ್ಟ್ಯಾಂಡರ್ಡ್ ಸ್ಟಾರ್ಟಿಂಗ್ ನಾವು ನೋಡ್ರಿ ಫುಲ್ ರಿಸಲ್ಟ್.
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಸಗಣಿ ಗೊಬ್ಬರ ಹಾಕಿದಾಗ ನೋಡ್ರಿ ಹೆಚ್ಚು ಕಮ್ಮಿ ಅಷ್ಟು ವರ್ಕ್ ಐತ್ರಿ.
ಹಾ ಹಾ ರೀ. ಹಾ ಹಾ ರೀ. ನಿಮ್ಗೆ ಅನುಭವ ಆಗೈತ್ರಿ ಅದು.
ಹಾ, ಅನುಭವ ಐತ್ರಿ. ನಾವು ಪ್ರಯೋಗ ಮಾಡಿದ್ರಿ.
ಹ್ಮ್. ಹಾ ಹಾ.
ಸಾಕಷ್ಟು ಏನು ಕೋಳಿ ಗೊಬ್ಬರ ಹಾಕಿದ್ವು, ಫ್ಯಾಕ್ಟ್ರಿ ಕಾಂಪೋಸ್ಟ್ ಹಾಕಿದ್ವು, ಎಲ್ಲಕ್ಕಿಂತ ಟಾಪ್ ಅದು.
ಹ್ಮ್ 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 ಹ್ಮ್.
ಇದು ನೀವು ಒಂದ್ ಕೆಜಿ ಇದೇನ್ ಕೆಲಸ ಮಾಡಕ್ ಬಿಡಪ್ಪ ಅಂತ ರೈತರ ತಲೆಯಾಗ ಭಾವನೆ ಐತ್ರಿ ಅದು.
ನೆಗ್ಲೆಕ್ಟ್ ಮಾಡ್ತಾರೆ.
ಹಾ, ಅದನ್ನ ನೀವು ಡ್ರಂಚಿಂಗ್ ಅದು ಮಾಡ್ರೆ ಕಲರ್ ಒಟ್ಟ ಕಳ್ಕೊಳಂಗ.
ಹ್ಮ್. ನಿಮ್ಗೆ ಜಾಸ್ತಿ ಆಗ್ಲಿಕ್ಕೆ ಒಂದು ತೋಡ್ಯಾರ ಯೂಸ್ ಮಾಡಿ ನೋಡ್ರಿ. ಆಮೇಲೆ ನಿಮ್ಗೆ ಹಾ ಹಾ
ಏ ಸ್ಟಾರ್ಟಿಂಗ್ ಒಂದ ಪ್ಯಾಕೆಟ್ ಇರ್ರಿ ಮೊದಲ. ನೀವು ಭಾಳ ಬಾಕ್ಸ ಒಂದ್ ಬ್ಯಾರಲ್ ಹಿಡಿದು ಯಾಕೆ ಹೋಗ್ಬೇಡ್ರಿ.
ಹಾ ಹಾ ಅದ್ರ ಮೇಲೆ ನಿಮ್ಗೆ ಟೆಸ್ಟ್ ಮಾಡ್ಕೊಂಡ್ ರಿಸಲ್ಟ್ ಬರೋಣ ಮುಂದೆ ಯೂಸ್ ಮಾಡ್ತಾರೆ.
ಹಾ, ನೀವು ಒಂದು ಬಾಕ್ಸ್ ಅದು ಹೋದ ಏನ ಹಂಗ ತಲೆಯಾಗ ಬಿಡಂಗಿಲ್ಲ ಅದು.
ಹಾ ಹಾ
ಒಟ್ಟ ಒಂದ ಪ್ಯಾಕೆಟ್ ಒಂದ್ ಮೊದಲು ಪ್ರಯೋಗ ಮಾಡೋದು.
ಹಾ ಹಾ ರೀ.
ಮಿನಿಮಮ್ ಈಗ ಈಗ ರಿಸಲ್ಟ್ ಬರ್ಬೇಕಾದ್ರೆ ಹದಿನೈದರಿಂದ ಇಪ್ಪತ್ತು ದಿವಸ ಬೇಕು ಅವ್ರು.
ಬೇಕ್ರಿ ಅಷ್ಟು ಬೇಕು.
ಹಾಂ, ಈಗ ಜನರಿಗೆ ಏನಾಯ್ತ್ರಿ, ಸರ್ಕಾರ ಒಬ್ರು ಹಾಕಾನ, ಯೂರಿಯಾ ಒಬ್ರು ಹಾಕಾರ ಗಾವಂಗ, ಅದು ಎರಡು ದಿವಸ ಎಕ್ರಮ್ ಖಾರ ಬಿಡೋದು.
ಹ್ಮ್ ಹ್ಮ್. ವಿಕ್ರಮ್ ಕರ್ಮಕ್ ಆಕತಿ ಮತ್ತ ಹದಿನೈದರಿಂದ ಕಡಿಮೆನೇ ಆಕತ್ರಿ ಮತ್ತೆ ಮುಂದೆ ಹೋಗಿ.
ಹಾಕಿದ್ರೆ ಅದು ಜನರಿಗೆ ಏನಾಗತ್ತೆ, ಅದ ಬಾರಿ ಹಿಂಗ್ ತಿಳ್ಕೊತಾರ. ನೀವು ಅಬ್ಸರ್ವ್ ಮಾಡ್ರಿ, ನೀವು ಇದಕ್ಕೆ ಒಂದಾರ ಚಿಕ್ಕಿ ಹೋಗೈತಿ ನೋಡ್ರಿ ಅದಕ್ಕೆ.
ಹಾ ಹಾ ರೀ.
ಇಲ್ಲಿ ನೋಡ್ರಿ, ಅಬ್ಸರ್ವ್ ಮಾಡ್ರಿ.
ಹಾ ರೀ.
ಇಲ್ಲಿ ನೋಡ್ರಿ, ಮಿಠಾಯಿ ಹೋಗೈತಿ.
ನೋಡ್ರಿ ಪ್ರತಿಯೊಂದಕ್ಕೂ.
ಇಲ್ಲಿ ನೋಡ್ರಿ, ಸ್ವಲ್ಪ ಮಾನ್ಯ ಒಟ್ಟು ಒಂದು ಸ್ಪ್ರೇ ಇಲ್ಲ ನೋಡಿ. ಸ್ಪ್ರೇ ಮಾಡ್ಕೊಂಡು ಮಳೆ ಹೋಯ್ತು.
ಹಾ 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 ರೀ.
ಆದ್ರೆ ಏನ್ ನಾವು ಇದ್ರಾ ಬಿಟ್ಟಿಲ್ಲ ಕೆಳಗ ಗೊಬ್ಬರ ಮಿಕ್ಸ್ ಮಾಡಿ ಒಟ್ಟ ಕಲರ್ ಕಳ್ಕೊಳಗಿಲ್ರಿ ಅದ.
ಹಾ ನೋಡ್ರಿ ಎಲಿ ನೋಡ್ರಿ ಪ್ರತಿಯೊಂದು ಎಲಿ ಎಷ್ಟು ಅಗಲ ಅದಾವು, ಮೂರ್ ಮೂರು ನಾಲ್ಕು ನಾಲ್ಕು.
ನೀವು ನೋಡ್ರಿ, ಚ- ಸಜ್ಜೆ ಎಲಿ ಟೈಪ್ ಬರ್ತೈತಿ ಬರ್ತೈತಿ ನೇಪಿಯರ್ ಟೈಪ್.
ಹಾ ನೇಪಿಯರ್ ಬರ್ತಾವ. ಹಾ ನಮೂನಿ ಬಂದತ್ರಿ. ನೀವು ಇಲ್ಲಿ maltiplayer ಹೋಗೋದಕ್ಕ ಮತ್ತ ರಾಸಾಯನಿಕ ಯೂಸ್ ಮಾಡಿದ್ದ ಆಜು ಬಾಜು ರೈತರಿಗೆ ಹೆಂಗದವ್ರ ನಿಮ್ಮ ಕಬ್ಬ ಅವ್ರ ಕಬ್ಬಿಗೆ?
ಈ ಕಬ್ಬ ನಿಮ್ಮ ಒಂದು ಉದಾಹರಣೆ ಇಲ್ಲೇ ಒಂದ ಪ್ಲಾಟ್ ಹಂಗ ವಿಡಿಯೋ ಸ್ಟಾರ್ಟ್ ಮಾಡ್ರಿ.
ಇಲ್ಲ ಬರ್ರಿ ಒಂದೇ ಸೆಕೆಂಡ್.
ಆ, ಇಲ್ಲಿ ವಿಡಿಯೋ ಮಾಡ್ರಿ ನೀವು. ಆ, ಈ ಕಡೆ ಬರ್ರಿ ಸರ್ ಹೇಳಿ. ಈಗ ಇನ್ನೊಬ್ರ ಕಬ್ಬು ನಾವು ಹಂಗೈತಿ ಏನಪ್ಪ ಹಿಂಗೈತಿ ಹೇಳೋದು ಸ್ವಲ್ಪ ಮಿಸ್ಗೈಡ್ ಆಕೈತಿ ಜನರಿಗೆ.
ಹ್ಮ್ ಹ್ಮ್ ಹ್ಮ್.
ದಯವಿಟ್ಟು ಹಂಗೆ ತಿಳ್ಕೊಬೇಡ್ರಿ. ಈ ಗೊಬ್ಬರ ಬಗ್ಗೆ ಹೇಳ್ಬೇಕಾದ್ರೆ ನಾವು ಸ್ವಲ್ಪ ಪ್ಲಾಟ್ ಬಗ್ಗೆ ತೋರ್ಸಬೇಕಾಗೈತಿ.
ತೋರ್ಸ್ಬೇಕಾಗತ್ತ.
ಈಗ ನೋಡ್ರಿ ಸರ್, ಈ ಕಡೆ ಹೇಳ್ರಿ ಒಂದ್ ಮಿನಿಟ್.
ಹ್ಮ್. ಈ ಕಡೆ ಇವ್ರ ಕಬ್ಬು ಇದ್ರಿ.
ಹೇಳ್ರಿ, ಈ ಕಬ್ಬ ಬೀಜ ಕೊಳೆ ಮಾಡ ಇದನ್ನು ಒಂದು ಆಚೆ ಹೆಚ್ಚಿವ್ರಿ ನಾವ ಸೇಮ್ ಪ್ಲಾಟ್ ಅದೇ.
ಹ್ಮ್ ಹ್ಮ್. ಇದ ಕಬ್ಬ ಹಾ.
ಏನ್ರಿ, ಇದಾದ ಒಂದ ದಿವಸ ಡೇಟ್ ಪ್ಲಾಂಟೇಶನ್ ಆಗೈತಿ ನೋಡ್ರಿ.
ಕಮ್ಮಿ ಪ್ಲಾಂಟೇಶನ್ ಮಾಡಿ.
ಒಮ್ಮೆ ಒಮ್ಮೆ ಪ್ಲಾಂಟೇಶನ್.
ಹ್ಮ್ ಹ್ಮ್ ಹ್ಮ್. ಹಂಗ ಆ ಕಡೆ ತೋರ್ಸ್ರಿ ಯಾ ನಮ್ಮನೆ ಐತಿ.
ಏನ್ರಿ, ಆಮೇಲೆ ಆ ಸುಮಾರು ಈ ಸುಮಾರು ಹೇಳುದಿಲ್ಲ.
ಹಾ ಹಾ.
ಆದ್ರ ಈ ಗೊಬ್ಬರ ರಿಸಲ್ಟ್ ಹೆಂಗೈತಿ ಕಂಪೇರ್ಸ್ ಹೇಳೋದು ನಾವು ಎಲ್ಲಾರು ಸುಮಾರು ತಲಾಕ್ ಬರುಲ್ಲ.
ಗೊಬ್ಬರದ ರಿಸಲ್ಟ್ ಹೆಂಗೈತೆ ಅನ್ನೋದು ಕಂಪೇರ್ ಮಾಡಕ್ ಹೇಳತ್ತಾರ ಅವ್ರು. ಹಾ ಹಾ
ಎಲ್ಲ ಅವರು ಪ್ರಯತ್ನ ಮಾಡ್ಯಾರ, ನಾವು ಮಾಡಿದೆವು.
ಹಾ ಹಾ
ಅವ್ರ ಗೊಬ್ಬರ ರಿಸಲ್ಟ್ ಹೆಂಗೈತಿ ಅನ್ನೋ ಸಲುವಾಗಿ ಇದ್ ಹೆಂಗ ಇದ್ ಹೆಂಗ ಅಷ್ಟ ತೋರ್ಸತ್ತೀವಿ ನಾವು.
ಹಾ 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 ಬರೋಬ್ಬರಿ ಬರೋಬ್ಬರಿ.
ಹೌದಲ್ಲ ಬತ್ತ?
ಹಾ.
ಈಗ ರೈತರ ಅನುಭವ ಕೇಳ್ಕೊಂಡ್ರಿ ಹೆಂಗಿರ್ತು ಹೆಂಗಿಲ್ಲ. ಈ ಗೊಬ್ಬರ ಬೇಕಾದ್ರೆ ಸಂಪರ್ಕಿಸ್ರಿ ಮತ್ತೆ.
ಗೊಬ್ಬರದ ಏನೈತಿ ಅದ್ರ ಸಲ ನಾ ಹೇಳಾಕತ್ತೀವಿ.
ಹಾ ಹಾ.
ಅದು ಕಂಪ್ನಿ ಒಳ್ಳೇದಾಗಬೇಕು, ನಮಗೂ ಒಳ್ಳೇದಾಗಬೇಕು, ಈ ಉದ್ದೇಶ ಹೇಳತ್ತೀವಿ.
ಹೌದು ಹೌದು. ಹ್ಮ್.
ಒಟ್ಟು ಆದಟ್ಟು ಎಲ್ಲಾರು ಯೂಸ್ ಮಾಡ್ರಿ, ಉಪಯೋಗ ತಗೋರಿ ಇಷ್ಟ ಹೇಳ್ತೀರಿ ಈ ಮೂಲಕ.
ನಾವು ಉಪಯೋಗ ತಕ್ಕೋರಿ. ಆಯ್ತು, ಇಷ್ಟು ಹೇಳಿ ನಾ ನಮ್ಮ ವಿಡಿಯೋ ಮುಗಿಸ್ನು. ಎಲ್ಲರಿಗೂ ನಮಸ್ಕಾರ. ಹರೇ ಕೃಷ್ಣ.